ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿ ಮತ್ತು ಅರ್ಜುನ್ ಹಾಗೆ ಪಾರ್ಟಿನ ಮುಗಿಸ್ಕೊಬಂದು ತಮ್ಮ ರೂಮಲ್ಲೇ ಮಾತಾಡ್ತಾ ಇರ್ತಾರೆ. Thanks ಭೂಮಿ, ನೀನು ಇಷ್ಟೊಂದು ದೊಡ್ಡ ಸರ್ಪ್ರೈಸ್ ಆಗಿ ನನಗೆ ಪಾರ್ಟಿ ಕೊಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದು ನನ್ನ ಲೈಫಿನ ಬೆಸ್ಟ್ ಪಾರ್ಟಿ ಆಗಿತ್ತು. ಸೊ ಹಾಗಾಗಿ ಇದನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಅಂದಾಗೆ ಇನ್ನು ಲೈಫಲ್ಲಿ ಇದೇ ಥರ ಪಾರ್ಟಿನ ನೀನು ಯಾವಾಗ್ಲೂ ಕೂಡ ಕೊಡುವಂತಾಗಲಿ ಅಂತ ನಾನು ಆಶಿಸ್ತೀನಿ ಅಂತ ಈ ಕಡೆ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ಅದಕ್ಕೇನಂತೆ ಸಾಹೇಬ್ರೆ, ನೀವು ಕೊಟ್ಟು ಮಾತಿನ ಪ್ರಕಾರ ಆದಷ್ಟು ಬೇಗನೆ ನಮ್ಮ ತಾಯಿನ ಬಿಡಿಸೋಕ್ಕೆ ನೀವು ಸಹಾಯ ಮಾಡಿ. ಇದೆಂಥ ಪಾರ್ಟಿ, ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಪಾರ್ಟಿನೇ ನಾನು ನಿಮಗೆ ಕೊಡ್ತೀನಿ ಅಂತ ಈ ಕಡೆ ಭೂಮಿ ಹೇಳ್ತಾಳೆ. ಸರಿ ಸರಿ, ಇವಾಗ ಟೈಮ್ ಆಗ್ತಾಯಿದೆ, ಬೇಗನೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಲ್ಕೊಂಡು ಬಿಡೋಣ, ಮತ್ತೆ 12 ಗಂಟೆಗೆ ನನಗೊಂದು ಮುಖ್ಯವಾಗಿರೋ ಕೆಲಸ ಇದೆ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ, ಏನು ಸಾಹೇಬ್ರೆ ಎದ್ಬಿಟ್ಟು ವರ್ಕೌಟ್ ಮಾಡಬೇಕಾ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ವರ್ಕೌಟ್ ಎಲ್ಲ ಏನೂ ಇಲ್ಲ, ಅದಕ್ಕಿಂತ ಮುಖ್ಯವಾಗಿ ಆ ಫ್ರಾಡ್ ಅಶ್ವಿನಿದು ಬರ್ಡೇ ಅಲ್ವಾ, ಅವಳಿಗೆ ನಾವು ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಬೇಕು, ವಿಶ್ ಮಾಡಬೇಕು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಸಾಹೇಬ್ರೆ ನಾನು ಮರ್ತೇ ಹೋಗ್ಬಿಟ್ಟಿದ್ದೆ ಅಂತ ಭೂಮಿ ಹೇಳ್ಬಿಡ್ತಾಳೆ. ಹೌದೌದು, ನಿನಗೆ ಈ ಸೆಲೆಬ್ರೇಷನಲ್ಲಿ ಇದೆಲ್ಲ ಎಲ್ಲೂ ನೆನಪಿರುತ್ತೆ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ, ಹೌದು ಸಾಹೇಬ್ರೆ, ಅಮ್ಮ ಬಂದಿದ್ರಲ್ವಾ, ಅದೇ ಖುಷಿಯಲ್ಲಿ ಇದನ್ನೆಲ್ಲ ನಾನು ಮರ್ತೇನೆ ಹೋಗ್ಬಿಟ್ಟೆ. ಸರಿ ಸಾಹೇಬ್ರೆ, ಅವಳಿಗೆ ವಿಶ್ ಮಾಡಿಬಿಟ್ಟು ಹಾಗೆ ಅವಳ ಗ್ಯಾಂಗನ್ನೆಲ್ಲರನ್ನೂ ಕೂಡ ನಾವು ಹಿಡ್ದಾಕ್ಬಿಡೋಣ ಅಂತ ಭೂಮಿ ಹೇಳ್ತಾಳೆ. ಇನ್ನು ಮಾರನೇ ದಿನ ಬೆಳಿಗ್ಗೆನೇ ಆ ಕಡೆ ಅಶ್ವಿನಿ ಮಾತ್ರ ಮನೆಯವರೆಲ್ಲರನ್ನೂ ಕೂಡ ಕರೆದು ಕೂರಿಸ್ಕೊಂಡ್ಬಿಟ್ಟು ಎಲ್ರಿಗೂ ಕೂಡ ತಾನು ಹಾಗೆ ಸಾಕ್ಷಿ ಜೊತೆಗಿರುವ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಾ ಇರುವ ಒಂದು ಫೋಟೋನ ಮನೆಯವರಿಗೆಲ್ಲ ತೋರಿಸ್ತಾನೆ ಇರ್ತಾಳೆ. ಅಲ್ಲಮ್ಮ ಏನಿದು, ಬೆಳಬೆಳಿಗ್ಗೆನೆ ಮಾತಾಡಬೇಕು, ಎಲ್ಲರನ್ನೂ ಕೂಡ ಬನ್ನಿ ಅಂತ ಹೇಳಿಬಿಟ್ಟು ಹೋಗಿ ಹೋಗಿ ಅವಳ ಜೊತೆಗಿರುವ ಫೋಟೋನ ತೋರಿಸ್ತಿದ್ಯಲ್ಲ, ಇವಾಗ ಯಾಕಮ್ಮ ಇದೆಲ್ಲ ಅಂತ ಈ ಕಡೆ ಶ್ರವಣ್ ಕೇಳ್ತಿರ್ಬೇಕಾದ್ರೆ, ಇದಕ್ಕೂ ಕೂಡ ಒಂದು ಕಾರಣ ಇದೆಯಪ್ಪ, ಈ ಫೋಟೋ ಇವತ್ತಿನಲ್ಲ, ಇದು ಸುಮಾರಷ್ಟು 3 ವರ್ಷದಿಂದ ಹಳೇದು. ಆವತ್ತು ಅವಳು ಬರ್ಡೇ ದಿನ ನನ್ನನ್ನು ಕೂಡ ನಿಲ್ಲಿಸ್ಬಿಟ್ಟು ಹಾಗೆ ಗ್ರ್ಯಾಂಡಾಗಿನೇ ಫೋಟೋನ ತೆಗೆದಿದ್ರು ಅವರಪ್ಪ ರಾಣ ಅಂತ ಈ ಕಡೆ ಮನಸ್ವಿನಿ ಹೇಳ್ಬಿಡ್ತಾಳೆ. ಆಗ ಅಜಿತ್ ಮತ್ತೆ ಭೂಮಿ ಮಾತ್ರ ಈ ಮಾತನ್ನ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ಬಿಟ್ಟು, ಅಲ್ಲ ನೀನಿವಾಗ 3 ವರ್ಷದ ಹಳೆ ಫೋಟೋ ಅಂತ ಹೇಳ್ತಿದ್ಯಲ್ವಾ, ಆದ್ರೆ ನಮ್ಮ ಹತ್ರ ಇತ್ತೀಚಿನ ಒಂದು ಫೋಟೋ ಇದೆ, ಅದನ್ನ ನಾನು ನಿಮಗೆ ತೋರಿಸ್ತೀನಿ, ಅದನ್ನ ನೋಡ್ಕೊಂಡು ಏನ್ ಹೇಳ್ತೀಯಾ ಅಂತ ಈ ಕಡೆ ಹಾಗೆ ಭೂಮಿ ತಗೊಬಂದು ಆ ಫೋಟೋನ ಮನೆಯವರು ಎಲ್ರಿಗೂ ಕೂಡ ಹಾಗೆ ಅಶ್ವಿನಿಗೆ ತೋರಿಸಿದ ತಕ್ಷಣ ಅದನ್ನು ನೋಡ್ಕೊಂಡು ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಅಲ್ಲಮ್ಮ ಏನಮ್ಮ ಮನಸ್ವಿನಿ ಇದು, ನೀನ್ ನೋಡಿದ್ರೆ 3 ವರ್ಷದ ಹಿಂದಿನ ಫೋಟೋ, ಅವರು ಆಶ್ರಮಕ್ಕೆ ಬಂದಿದ್ರು ಅಂತ ನೀನ್ ಹೇಳ್ತಾ ಇದೀಯ, ಆದ್ರೆ ಈ ಬರ್ಡೇದಲ್ಲಿ ಇವಾಗ ನಿಂದೇನೆ ಬರ್ಡೇ ಅನ್ನೋ ಥರ ನೀನ್ ಇವಾಗ ಕೇಕ್ ಕಟ್ ಮಾಡಿ ಅವ್ರಿಗೆಲ್ಲ ತಿನ್ನಿಸ್ತಾ ಇದೆಯಲ್ವಾ, ಏನಮ್ಮ ನೀನು, ಅಲ್ಲ ಅವ್ರು ನಿನ್ಗೆ ಅಷ್ಟೊಂದು ಹತ್ರನಾ ಅಂತ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ, ಆಗ ಏನಮ್ಮ ಇದು, ಅಲ್ಲ ಸಂಗೀತ ಪ್ರಶ್ನೆ ಕೇಳ್ತಿದ್ದಾಳಲ್ವಾ, ಅದಕ್ಕೆ ಉತ್ತರ ಕೊಡು, ಯಾಕೆ ನೀನು ಸುಮ್ಮನೆ ಇದೆಯಮ್ಮ ಅಂತ ಈ ಕಡೆ ಶ್ರವಣ್ ಕೂಡ ಕೇಳ್ತಿರ್ಬೇಕಾದ್ರೆ, ಹೌದು ಅಪ್ಪ, ಅವಾಗವಾಗ ಆ ರಾಣ ಇದಾರಲ್ವಪ್ಪ, ಅವರು ತನ್ನ ಮಗಳು ಜೊತೆಗೇನೆ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಹಾಗೆ ಆಶ್ರಮಕ್ಕೇನೆ ಬರ್ತಾ ಇದ್ರಪ್ಪ. ಅದು ಅಲ್ಲದೆ ಅವ್ರ ಮಗಳಿಗೆ ನನ್ನನ್ನು ಕಂಡದಿದ್ರೆ ತುಂಬಾನೇ ಇಷ್ಟ, ಅವ್ರ ಮಗಳು ಬರ್ಡೇ ದಿನ ಅವಳು ಹಠ ಮಾಡಿ ನನ್ನ ಹತ್ರನೂ ಕೂಡ ಕೇಕ್ ಕಟ್ ಮಾಡೋಕೆ ಹೇಳಿದ್ಲಪ್ಪ, ಅವಳು ಅಷ್ಟೆಲ್ಲ ಹಠ ಹಿಡಿದ ಮೇಲೆ ನಾನು ಆಗಲ್ಲ ಅಂತ ಹೇಳಿಬಿಟ್ಟು ಕೇಕನ್ನು ಕಟ್ ಮಾಡಿ ತಿನ್ನಿಸ್ದೆ ಅಷ್ಟೇ ಅಪ್ಪ ಅಂತ ಈ ಕಡೆ ಹಾಗೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ ಬರ್ಡೇ ಅವಳದ್ದ, ಆವತ್ತೂ ಕೂಡ ನಿಂದನು ಕೂಡ ಬರ್ಡೇ ಇತ್ತಾನೆ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಏನು ಅಜಿತ್ ನೀನು, ಅಲ್ಲ ನನ್ನ ಬರ್ಡೇನಾ, ಯಾಕೆ ಅಜಿತ್ ಮತ್ತೆ ನೀನು ನನ್ನ ಮೇಲೇನೆ ಅನುಮಾನ ಪಡ್ತಿದ್ಯಲ್ಲ ನೀನು, ಆ ಥರ ಏನಾದ್ರೂ ಕೂಡ ಅನುಮಾನ ಇದ್ದದ್ದೇ ಹೌದಂತಾದರೆ ನಿನಗೆ ನನ್ನ ಹತ್ರನೇ ಡೈರೆಕ್ಟಾಗಿಯೇ ಪ್ರಶ್ನೆ ಕೇಳು, ನಾನು ನಿನಗೆ ಎಲ್ಲದನ್ನು ಕೂಡ ಆನ್ಸರ್ ಮಾಡ್ತೀನಿ ಅಂತ ಈ ಕಡೆ ಅಶ್ವಿನಿ ಹೇಳ್ಬಿಡ್ತಾಳೆ. ಅಲ್ಲ ಅದು ಹಾಗಲ್ಲ ನನ್ನ ಮಾತಿನ ಅರ್ಥ ಅಂತ ಈ ಕಡೆ ಅಜಿತ್ ಮಾತಾಡೋಕ್ಕಂತ ಬಂದಿದ ತಕ್ಷಣ ಅಜಿತ್ ಮತ್ತೆ ಇವಾಗ ನಮ್ಮ ಮನಸ್ಸನ್ನೆಲ್ಲ ಮತ್ತೆ ಹಾಳು ಮಾಡೋಕ್ಕೇನೆ ಬರಬೇಡ ನೀನು, ನೋಡು ನಿನ್ನ ಅನುಮಾನ ಏನಿದೆ ಅಂತ ನನಗೆ ಚೆನ್ನಾಗೇನೆ ಗೊತ್ತು, ಆದರೆ ನಾನು ಒಪ್ಕೊಂಡಾಗಿದೆ ಇವಳೇ ನನ್ನ ಮಗಳು ಮನಸ್ವಿನಿ ಅಂತ, ಮತ್ತೆ ಇವಾಗ ನೀನು ಏನೇನೋ ಮಾತಾಡೋಕ್ಕೇನೆ ಹೋಗ್ಬೇಡ ಅಂತ ಈ ಕಡೆ ಶ್ರವಣ್ ಬೈದಿದ ತಕ್ಷಣ ಆಗ ಅಜಿತ್ ಸುಮ್ಮನಾಗ್ಬಿಡ್ತಾರೆ. ಆಗ ಹತ್ಕೊಳ್ಳೋ ಥರ ಡ್ರಾಮಾ ಮಾಡಿಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಮನಸ್ವಿನಿ. ಇನ್ನ ಒಂದ್ ಕಡೆ ಹಾಗೆ ಅಜಿತ್ ಮತ್ತೆ ಭೂಮಿ ಇಬ್ಬರನ್ನು ಕೂಡ ಬೇಜಾರಾಗಿ ರೂಮಿಗೆ ಬಂದ್ಕೊಂಡು, ಅಲ್ಲ ನಾವು ಈ ವಿಷಯ ಮಾತಾಡಿರೋದು ನಾನು ಮತ್ತೆ ನೀನು ಹಾಗೆ ಸತ್ಯಣ್ಣನಿಗೆ ನಮ್ಮ ಮೂರು ಜನರಿಗೆ ಬಿಟ್ಟರೆ ಈ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ, ಆದರೆ ಆ ಫ್ರಾಡ್ ಅಶ್ವಿನಿಗೇನೆ ಈ ವಿಷಯ ಗೊತ್ತಾಗ್ಬಿಟ್ಟು ಮುಂಚೆನೆ ಈ ಥರ ಪ್ಲಾನ್ ಕೌಂಟರ್ ಪ್ಲಾನನ್ನು ಅಟ್ಯಾಕ್ ಮಾಡಿದಾಳಂತಂದ್ರೆ ಅವಳಿಗೆ ಇವಾಗ ಈ ವಿಷಯ ಆಲ್ರೆಡಿ ಗೊತ್ತಾಗಿದೆ ಅಂತಾಯ್ತು, ಅವಳಿಗೆ ಹೇಗೆ ಗೊತ್ತಾಗೋಕೆ ಸಾಧ್ಯ ಅಂತ ಈ ಕಡೆ ಅಜಿತ್ ಮಾತ್ರ ತಲೆ ಕೆಡಿಸ್ಕೊಂಡು ಭೂಮಿ ಹತ್ರ ಮಾತಾಡ್ತಿದ್ರೆ, ಇನ್ನ ಒಂದ್ ಕಡೆ ದೇವಯಾನಿ ಮತ್ತೆ ಅಶ್ವಿನಿನೂ ಕೂಡ ಇಬ್ರು ರೂಮಲ್ಲೇ ಮಾತಾಡ್ತಿರ್ತಾರೆ. ಅಲ್ಲ ಇವತ್ತು ಅಜಿತ್ ಇದ್ದಾನಲ್ವ ನಮ್ಮ ಮುಂದೆನೆ ಸೋತೋಗ್ಬಿಟ್ಟ, ಅವನ ಮುಖನಂತೂ ನನಗಂತೂ ನೋಡೋಕೇನೆ ಆಗ್ಲಿಲ್ಲ, ಆದ್ರೂ ಅವನು ಈ ಥರ ಪ್ಲಾನ್ ಮಾಡ್ತಾನಂತ ನಿನ್ಗೆ ಹೇಗೆ ಗೊತ್ತಾಯ್ತು, ಅದಕ್ಕೆ ರೆಡಿಯಾಗ್ಬಿಟ್ಟು ಕೌಂಟರ್ ಪ್ಲಾನನ್ನು ನೀನು ಹೇಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಈ ಕಡೆ ದೇವಯಾನಿ ಕೇಳ್ತಿರ್ಬೇಕಾದ್ರೆ ಆವತ್ತು ಅವರಿಬ್ಬರು ಕೂಡ ಫೋನಲ್ಲಿ ಮಾತಾಡ್ತಾ ಇದ್ರು, ಅದನ್ನೆಲ್ಲದನ್ನು ಕೂಡ ನಾನು ಕೇಳಿಸ್ಕೊಂಡೆ ಅಂತ ಈ ಕಡೆ ಆವತ್ತು ಅಜಿತ್ ಮತ್ತೆ ಭೂಮಿ ಫೋನಲ್ಲಿ ಮಾತಾಡ್ತಾ ಇರುವ ಎಲ್ಲ ವಿಷಯನೂ ಕೂಡ ದೇವಯಾನಿಗೆ ಹೇಳಿದ ತಕ್ಷಣ ಆಗ ದೇವಯಾನಿ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ಒಟ್ಟಿನಲ್ಲಿ ನೀನಂತೂ ಸೂಪರ್ ಆಗಿನೇ ಕೌಂಟ್ರನ್ನ ಆ ಅಜಿತ್ಗೆ ಕೊಟ್ಟಿದ್ಯಾ, ನನಗಂತೂ ತುಂಬಾನೇ ಖುಷಿ ಆಯಿತು. ಅಲ್ಲ ಹಾಗೆ ನೋಡೋಕೆ ಹೋದಿದ್ರೆ ಆ ರಾಣನ ನೀನೇನೆ ನನಗೆ ಇಂಟ್ರೊಡ್ಯೂಸ್ ಮಾಡಿರೋದು, ಅದನ್ನು ನಾನು ಒಪ್ಕೊಂಡ್ಬಿಡ್ತೀನಿ, ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆಗೇನೆ ನಿನ್ಗಿವಾಗ ಸಂಬಂಧ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ನೀನು ಅವನ ಮಗಳಲ್ಲ ತಾನೇ, ಅದು ಅಲ್ಲದೆ ಅವ್ನು ನಿನಗೆ ಹೇಗೆ ಪರಿಚಯ ಅಂತ ಈ ಕಡೆ ಹಾಗೆ ದೇವಯಾನಿ ಕೇಳ್ತಿರ್ಬೇಕಾದ್ರೆ ಆಗ ಅಶ್ವಿನಿ ಮಾತ್ರ ತುಂಬಾನೇ ಶಾಕ್ ಆಗಿಬಿಡ್ತಾಳೆ. ಏನು ಮೇಡಮ್, ಅಲ್ಲ ನಾನು ನಿಮಗೆ ಇವಾಗ ಎಷ್ಟೊಂದು ಕ್ಲೋಸ್ ಆಗಿ ಏನೇನೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀನೋ ಅದೇ ಥರ ಇವಾಗ ನಾನು ರಾಣ ಅವರಿಗೂ ಕೂಡ ಅವ್ರಿಗೆ ಬಿಸ್ನೆಸ್ಸಲ್ಲಿ ನಾನು ತುಂಬಾನೇ ಹೆಲ್ಪ್ ಮಾಡಿದ್ದೀನಿ, ಹಾಗಾಗಿ ಆ ಕರ್ಟಸಿಗೋಸ್ಕರ ನನಗಿವಾಗ ಅವರು ಪಾರ್ಟಿ ಅವಾಗವಾಗ ಸರ್ಪ್ರೈಸ್ ಗಿಫ್ಟು ಅಂತ ಕೊಡ್ತಾ ಇದ್ದಾರೆ, ಆದರೆ ನೀವು ಮಾತ್ರ ನನ್ನ ಮೇಲೇ ಅನುಮಾನ ಪಡ್ತಿದ್ದೀರಲ್ಲ ಮೇಡಮ್, ಅದು ಅಲ್ಲದೆ ತುಂಬಾನೇ ಒಳ್ಳೆಯವರು ಅವರು, ಅವ್ರಿವಾಗ ಜೈಲಿಗೆ ಹೋಗ್ಬೇಕಾದ್ರೆ ನಿಮ್ಮನ್ನ ಕಾಪಾಡ್ಬಿಟ್ಟು ಹೋಗಿದಾರಲ್ಲ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ ಅದು ಮಾತ್ರ ಹೌದು, ಅದನ್ನು ನಾನು ಒಪ್ಕೊಂತೀನಿ ಅಂತ ಈ ಕಡೆ ದೇವಯಾನಿ ಹೇಳ್ತಾರೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ ಹಾಗೆ ಬೇಜಾರು ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹಾಗೆ ವರ್ಕೌಟ್ ಮಾಡುವ ಎಲ್ಲ ಐಟಮನ್ನು ಇಟ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಆಗ ಭೂಮಿ ಅಲ್ಲಿಗೆ ಬಂದ್ಬಿಡ್ತಾಳೆ. ಏನ್ ಸಾಹೇಬ್ರೆ ಇದು, ವರ್ಕೌಟ್ ಮಾಡೋದನ್ನ ಬಿಟ್ಕೊಂಡು ಈ ಥರ ಬೇಜಾರಲ್ಲೇನೆ ಕೂತ್ಕೊಂಡಿದ್ದೀರಾ? ಹೋ, ಅವ್ರನ್ನ ಅಶ್ವಿನಿ ತಪ್ಪಿಸ್ಕೊಂಡು ಬಿಟ್ಟಿದ್ದಾಳೆ ಕೈಯಿಂದ, ಅವಳಿಗೆ ಶಿಕ್ಷೆ ಕೊಡ್ಸೋಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊಂತಿದ್ದೀರಾ? ನೋಡಿ ಸಾಹೇಬ್ರೆ, ಸುಳ್ಳಿವಾಗ ಗೆದ್ದಿರ್ಬೋದು, ಆದ್ರೆ ಸತ್ಯನ ಯಾವತ್ತಿದ್ರೂ ಕೂಡ ಈ ಥರ ಮರೆ ಮಾಚಕ್ಕಾಗಲ್ಲ.
ಒಂದಲ್ಲ ಒಂದಿನ ಸತ್ಯ ಏನು ಅಂತ ಗೊತ್ತಾಗೇ ಗೊತ್ತಾಗುತ್ತೆ, ಅವಳಿಗೆ ಶಿಕ್ಷೆ ಆಗೇ ಆಗುತ್ತೆ. ಅಲ್ಲ ಸಾಹೇಬ್ರೆ, ನೀವಿವಾಗ ಸಾಮಾನ್ಯ ವ್ಯಕ್ತಿ ಆದಿದ್ದವರು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬಿಟ್ಟು ಈ ಊರಿಗೇನೆ ಬಂದ್ಬಿಟ್ಟಿದ್ದೀರಾ. ನೀವು ಅಧಿಕಾರ ತಗೊಂಡ್ರ ಮೇಲೆ ಎಷ್ಟೆಲ್ಲ ಕೆಲಸ ಮಾಡಿದ್ದೀರಾ. ಈ ಊರಲ್ಲೇನೆ ಹಾಗೆ ದೇವಸ್ಥಾನದಲ್ಲಿ ದರೋಡೆ ಆಗ್ತಾ ಇರೋದನ್ನ ಹಾಗೆ ತಡೆದ್ಬಿಟ್ಟಿದ್ದೀರಾ. ಅಷ್ಟೇ ಅಲ್ಲದೆ ನಮ್ಮ ಅಪ್ಪನ ಕೊಲೆ ಕೇಸ್ನಲ್ಲಿ ಅವನಿಗೆ ಶಿಕ್ಷೆ ಕೊಡ್ಸೋಕ್ಕಾಗಿಲ್ಲ ಅಂತಂದ್ರು ಬೇರೆ ಕೇಸನ್ನ ಅವನ ಮೇಲೇನೆ ಹಾಕ್ಬಿಟ್ಟು ಅವನಿಗೆ ಶಿಕ್ಷೆ ಆಗೋ ಹಾಗೆ ಮಾಡಿಬಿಟ್ಟಿದ್ದೀರಾ. ಅಷ್ಟೇ ಅಲ್ಲದೆ ನಿಮ್ಮ ಅಪ್ಪನಿಗೆ ಅವಮಾನ ಮಾಡಿರುವ ಆ ರಾಣನ್ನ ಜೈಲಿಗೆ ಕಳಿಸಿದ್ದೀರಾ. ನನ್ನನ್ನು ಎಷ್ಟೋ ಸರಿ ಹಾಗೆ ಕೊಲೆ ಪ್ರಯತ್ನದಿಂದ ನನ್ನನ್ನು ಕೂಡ ಬಚಾವ್ ಮಾಡಿದ್ದೀರಾ. ನಾನಿವತ್ತು ನಿಮ್ಮ ಹೆಂಡತಿಯಾಗಿಯೇ ನಿಮ್ಮ ಕಣ್ಮುಂದೆ ನಿಂತ್ಕೊಂಡಿದ್ದೀನಿ ಅಂತಂದರೆ ಅದಕ್ಕೆ ಕಾರಣನೇ ನೀವು ಸಾಹೇಬ್ರೆ. ನೀವು ಏನನ್ನು ಕೂಡ ಯೋಚನೆ ಮಾಡಬೇಡಿ, ಅವಳಿಗೆ ಶಿಕ್ಷೆ ಆಗೋ ಹಾಗೆ ನೀವು ಮಾಡೇ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಮಾತ್ರ ತುಂಬಾ ಖುಷಿಯಾಗ್ಬಿಟ್ಟು, ವಾವ್ ಸೂಪರ್, ನಾನು ಎಷ್ಟೋ ಕಡೆ ಮೋಟಿವೇಶ್ನಲ್ ಆಗಿ ಭಾಷಣ ಮಾಡಿದ್ದೀನಿ, ಆದರೆ ಇವತ್ತು ನನಗೆ ಮೋಟಿವೇಶನ್ ಆಗೋಕ್ಕೆ ನೀನು ಸ್ಪೀಚ್ ಕೊಟ್ಟ ನೋಡು, ಇದ್ರದಿಂದ ನನಗೆ ಹೊಸ ಎನರ್ಜಿನೇ ಬಂದ್ಬಿಡ್ತು, ನಾನು ಬಿಡಲ್ಲ, ಅವಳನ್ನ ಹಿಡ್ದೇ ಹಿಡಿತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ ಅಜಿತ್. ಈ ಕಡೆ ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಕೂಡ ಸ್ಟೇಷನ್ ಅಲ್ಲಿ ಇರ್ಬೇಕಾದ್ರೆ ಆಗ ನಚ್ಚಿ ಮತ್ತೆ ಭೂಮಿ ಅಲ್ಲಿಗೇನೆ ಬಂದ್ಬಿಡ್ತಾರೆ. ಅಣ್ಣ ಏನು ಅರ್ಜೆಂಟಾಗಿ ಮಾತಾಡಬೇಕು ಅಂತ ಹೇಳ್ದೆ ಅಲ್ಲ ಅಣ್ಣ, ಏನು ಸಮಾಚಾರ ಅಂತ ಈ ಕಡೆ ಹಾಗೆ ನಚ್ಚಿ ಬಂದು ಕೇಳ್ತಿರ್ಬೇಕಾದ್ರೆ, ಆವತ್ತು ಮನೆಯವರು ಎಲ್ಲರನ್ನೂ ಕೂಡ ಬ್ಲಡ್ ಸ್ಯಾಂಪಲ್ ಅನ್ನ ತಗೊಂಡು ನಾವು DNA test report ಅನ್ನ ಮಾಡಿದೀವಿ, ಆದ್ರೆ ನನ್ಗೆ ಯಾಕೋ ಅದರಲ್ಲಿ ಅನುಮಾನನೇ ಬರ್ತಾ ಇದೆ, ಇದ್ರ ಹಿಂದೆ ಯಾರು ಕೈವಾಡ ಇದೆ ಅಂತಾನೂ ಕೂಡ ಗೊತ್ತಾಗ್ತಿಲ್ಲ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅಂದ್ರೆ ನಿನ್ನ ಅರ್ಥ ಒಂದ್ ವೇಳೆ ಡಾಕ್ಟರ್ ಅಥವಾ ಲ್ಯಾಬ್ ಟೆಕ್ನಿಷಿಯನ್ ಏನಾದ್ರೂ ಕೂಡ ಫೋರ್ಜರಿ ಮಾಡಿರ್ಬೋದಾ ಅಂತ ಈ ಕಡೆ ಹಾಗೆ ನಚ್ಚಿ ಕೇಳ್ತಿರ್ಬೇಕಾದ್ರೆ, ಡಾಕ್ಟ್ರು ನನಗೆ ಗೊತ್ತಿರೋರು, ಆದರೆ ಅವರು ತುಂಬಾ ಒಳ್ಳೆಯವರು, ಅವರಿಂದ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಸಾಲದು ಅಂತ ಅವತ್ತು ಹಾಸ್ಪಿಟಲ್ದು CCTV ಫುಟೇಜನ್ನು ಕೂಡ ಕಾಣೆಯಾಗಿತ್ತು, ನನಗಿವಾಗ ಏನೋ ಇದರಲ್ಲಿ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಹೌದು ಮೈದಾ, ಏನಾಗಿದೆ ಗೊತ್ತಾ, ಅವತ್ತು ನನ್ನ ಬ್ಲಡ್ ಇರೋದೇನೆ ಗ್ರೂಪ್ ಇರೋದೇನೆ ಬೇರೆ, ಅವತ್ತು ರಿಪೋರ್ಟಲ್ಲಿ ಬಂದಿರೋದೇನೆ ಬೇರೆ, ಸೊ ಹಾಗಾಗಿ ನನಗೂ ಕೂಡ ಇದೇ ಅನುಮಾನ ಬರ್ತಾ ಇದೆ ಅಂತ ಈ ಕಡೆ ಹಾಗೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಈ ಥರ ಆಗಿದೆ ಅಂತಂದರೆ ಆ ಫ್ರಾಡ್ ಅಶ್ವಿನಿನೇ ಏನೋ ಮಾಡಿದ್ದಾಳಂತಾಯ್ತು, ಹಾಗಾಗಿ ಇನ್ನು ನಾವು ಏನು ಮಾಡೋದು ಬ್ರದರ್ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ, ಹೇಗಾದ್ರೂ ಮಾಡಿ ಇನ್ನೂ ಒಂದ್ಸರಿ ಅವಳದ್ದು ಇವಾಗ DNAನ ಟೆಸ್ಟ್ ರಿಪೋರ್ಟನ್ನು ಮಾಡೋ ಹಾಗೆ ವ್ಯವಸ್ಥೆ ಮಾಡಬೇಕು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಯೋಚನೆ ಮಾಡಬೇಡ ಬ್ರದರ್, ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ, ಒಂದು ವೇಳೆ ಅವಳೇನಾದ್ರೂ ಫೇಕ್ ಅಂತ ಗೊತ್ತಾದಿದ್ರೆ ಅವಳನ್ನ ಒದ್ದು ಓಡ್ಸೋಕ್ಕೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ಒಂದು ವೇಳೆ ಟೆಸ್ಟ್ ರಿಪೋರ್ಟ್ ಏನಾದ್ರೂ ಸರಿಯಾಗಿ ಬಂದಿದ್ದರೆ ನೀನು ಮತ್ತೆ ನಿನ್ನ ಬಾಯಿನ ಶಟ್ ಡೌನ್ ಮಾಡ್ಕೋಬೇಕು, ಓಕೆನಾ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಡನ್ ಅಂತ ಹೇಳ್ತಾನೆ. ಈ ಕಡೆ ಹಾಗೆ ನಚ್ಚಿ ಮತ್ತೆ ಸಂಗೀತನಿಗೆ ಫೋನ್ ಮಾಡಿಬಿಟ್ಟು, ಅಮ್ಮ ನಾನು ಹಾಸ್ಪಿಟ್ಲಿನಿಂದ ಆಚೆ ಬಂದುಬಿಟ್ಟಿದ್ದೀನಿ, ಒಂದು ಎಮರ್ಜೆನ್ಸಿ ಕೆಲಸದ ಮೇಲೆ ಕಾರು ಕೆಟ್ಟೋಗಿದೆ, ಸೊ ಹಾಗಾಗಿ ಮನೆಗೆ ಬರೋಕ್ಕೆ ಇಲ್ಲಿ ಒಂದು ಆಟೋನು ಕೂಡ ಸಿಗ್ತಾ ಇಲ್ಲ, ನನಗೆ ಏನಾದರೂ ಸ್ವಲ್ಪ ವ್ಯವಸ್ಥೆ ಮಾಡೋಕ್ಕಾಗುತ್ತಾ ಅಂತ ಈ ಕಡೆ ನಚ್ಚಿ ಕೇಳಿದ ತಕ್ಷಣ, ಹೌದಾ ಶ್ರವಣ ಇವಾಗಲೇ ಕಳಿಸ್ತೀನಿ ಅಂತ ಸಂಗೀತ ಹೇಳ್ಬಿಡ್ತಾರೆ. ಇಲ್ಲಮ್ಮ ಮಾವನಿ ನಾನು ಕಾಲ್ ಮಾಡಿದೆ, ಅವರು ಬ್ಯುಸಿ ಇದ್ದಾರಂತೆ, ಸೊ ಸ್ವಲ್ಪ ಅಶ್ವಿನಿನ ಕಳ್ಸೋಕ್ಕಾಗುತ್ತಾ ಅಂತ ಈ ಕಡೆ ನಚ್ಚಿ ಕೇಳಿದ ತಕ್ಷಣ ಆಗ ಸರಿ ಆಯ್ತಮ್ಮ ನಾನು ಕಳಿಸ್ತೀನಿ ಅಂತ ಈ ಕಡೆ ಸಂಗೀತ ಫೋನ್ ಕಟ್ ಮಾಡಿಬಿಟ್ಟು, ಅಶ್ವಿನಿ ನಮ್ಮ ನಚ್ಚಿ ಹೊರಗಡೆ ಹೋಗ್ಬಿಟ್ಟು ಅವ್ನ ಕಾರು ಹಾಳಾಗಿದೆ ಅಂತೆ, ಹೋಗ್ಬಿಟ್ಟು ಅವನ್ನ ಪಿಕ್ ಮಾಡಮ್ಮ ಅಂತ ಈ ಕಡೆ ಹಾಗೆ ಸಂಗೀತ ಹೇಳಿದ ತಕ್ಷಣ ಸರಿ ಅಂತ ಹೇಳ್ಕೊಂಡು ಅಶ್ವಿನಿ ಹೊರಟ್ಬಿಡ್ತಾಳೆ. ಇನ್ನ ಒಂದ್ ಕಡೆ ನಚ್ಚಿ ಸ್ಟೇಷನ್ನಲ್ಲಿ ನಿಂತ್ಕೊಂಡೇನೆ ಈ ಕಡೆ ಅಶ್ವಿನಿಗೇನೆ ಟ್ರ್ಯಾಪ್ ಮಾಡಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.